ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ದರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಪ್ರಿಯರೇ, ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದೀರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮನ್ನು ಬಲಪಡಿಸ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂಥ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಕೀರ್ತನೆಗಳು 107ನೇ ಅಧ್ಯಾಯ 20ನೇ ವಚನ. ತನ್ನ ವಾಕ್ಯವನ್ನು ಕಳಿಸಿ ಅವರನ್ನು ಗುಣಪಡಿಸಿದನು, ಸಮಾಧಿಗೆ ಸೇರದಂತೆ ಮಾಡಿದನು. ಹಲ್ಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ತನ್ನ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಿದ್ರು ಪ್ರಿಯರೇ. ಪ್ರಿಯರೇ, ದೇವರು ಆತನು ತನ್ನ ವಾಕ್ಯವನ್ನು ಕಳಿಸಿ ನಮ್ಮನ್ನು ಗುಣಪಡಿಸುವಂತ ದೇವರು ಪ್ರಿಯರೇ. ಆತನು ತನ್ನ ವಾಕ್ಯಗಳ ಮುಖಾಂತರವಾಗಿ ನಮ್ಮ ಸಮಸ್ಯೆಗಳನ್ನು ನೋಡ್ತಾ ಇದ್ದಾನೆ ಪ್ರಿಯರೇ. ಆತನು ನಮ್ಮ ಕಷ್ಟಗಳನ್ನು ನೋಡ್ತಾ ಇದ್ದಾನೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಾವು ಯಾವ ಪರಿಸ್ಥಿತಿಲಿದ್ದೋ ಪ್ರಿಯರೇ, ನಾವು ಪರಿಸ್ಥಿತಿಗಳೆಲ್ಲ ದೇವರು ನೋಡ್ತಾ ಇದ್ದಾನೆ ಪ್ರಿಯರೇ. ಪ್ರಿಯರೇ, ಆತನು ತನ್ನ ವಾಕ್ಯಗಳ ಮುಖಾಂತರವಾಗಿ ಪ್ರತಿದಿನ ಆತ ನಮ್ಮ ಜೊತೆಯಲ್ಲಿ ಮಾತನಾಡ್ತಾ ಇದ್ದಾನೆ ಪ್ರಿಯರೇ. ಹಾಲೆಲೂಯ. ನಮ್ಮ ಒಂದು ಆರೋಗ್ಯನ ತೆಗೆದು ನಮ್ಮನ್ನು ಗುಣಪಡಿಸ್ತಾ ಇದ್ದಾರೆ ಪ್ರಿಯರೇ. ನಮ್ಮ ಕಷ್ಟಗಳಿಂದ ತೆಗೆದು ನಮ್ಮನ್ನು ಒಳ್ಳೆ ರೀತಿಯಾಗಿ ನಮಗೆ ಸಹಾಯ ಮಾಡ್ತಾ ಇದ್ದಾರೆ ಪ್ರಿಯರೇ. ಹಾಲೆಲೂಯ. ಆತ ನಮ್ಮ ಜೀವಿತವನ್ನು ಯಾವುದೇ ಒಂದು ನಾಶನದಲ್ಲಿ ಹೋಗಲ್ದಂಗೆ ದೇವರು ನಮ್ಮನ್ನು ನಾಶನದಿಂದ ತಪ್ಪಿಸ್ತಾ ಇದ್ದಾರೆ ಪ್ರಿಯರೇ. ಹಾಲೆಲೂಯ. ಈ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ನಮಗೆ ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ದೇವರು ತನ್ನ ವಾಕ್ಯಗಳ ಮುಖಾಂತರವಾಗಿ ಪ್ರತಿದಿನ ನಮ್ಮ ನಿಮ್ಮ ಜೊತೆಲಿ ಆತನು ಮಾತಾಡಬೇಕಾದ್ರೆ ನಾವು ಯಾವ ವಿಷಯದಲ್ಲಿ ಭಯ ಪಡಲ್ದಂಗೆ ಈ ಮುಂಜಾನೆ ಸಮಯದಲ್ಲಿ ನಾವು ವಾಗ್ದಾನ ಗಟ್ಟಿಗೆ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಳ್ಬೇಕು. ದೇವರು ಈ ಮುಂಜಾನೆ ಸಮಯದಲ್ಲಿ ಆತನ ಪರಿಶುದ್ಧ ವಾಕ್ಯಗಳ ಮುಖಾಂತರವಾಗಿ ನಮ್ಮ ಜೊತೆಲಿ ಆತನು ಮಾತಾಡ್ತಾ ಇದ್ದಾರೆ. ನಮ್ಮ ಪರಿಸ್ಥಿತಿಗಳೆಲ್ಲ ಆತನು ನಮ್ಮನ್ನು ಗುಣಪಡಿಸ್ತಾ ಇದ್ದಾರೆ. ನಮ್ಮ ಪರಿಸ್ಥಿತಿಗಳೆಲ್ಲ ಆತ ನೋಡ್ತಾ ಇದ್ದಾನೆ. ನಮ್ಗೆಲ್ಲ ನಾಶನದಿಂದ ತಪ್ಪಿಸಿ ಆತ ನಮ್ಮನ್ನು ಮೇಲಕ್ಕೆ ಎತ್ತಾ ಇದ್ದಾರೆ ಎಂಬುದಾಗಿ ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಗಟ್ಟಿಗೆ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪ್ರತಿಯೊಂದು ಪರಿಸ್ಥಿತಿಗಳು, ಪ್ರತಿಯೊಂದು ಬಲನ ಸ್ಥಿತಿಗಳು, ಬಿದ್ದೋಗಿಂತ ಸ್ಥಿತಿಗಳೆಲ್ಲ ದೇವರು ಆತನು ನೋಡುವಂಥ ದೇವರು. ಎಲ್ಲ ಸ್ಥಿತಿಗಳಿಂದ ದೇವರು ತಪ್ಪಿಸಿ ಆತ ನಮ್ಮನ್ನು ಉನ್ನತ ಸ್ಥಾನದಲ್ಲಿದ್ದು ನಮ್ಮ ನಡೆಸುವಂಥ ದೇವರಾಗಿದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ಇಷ್ಟು ದಿನಮಾನಗಳಲ್ಲಿ ನಮ್ಮ ಜೀವಿತದಲ್ಲಿ ಯಾವ ವಿಷಯದಲ್ಲಿ ನಾವು ಯಾವ ಕುಂದು ಹೋಗಿ ಬಲಹೀನತೆ ಸ್ಥಿತಿಯಲ್ಲಿ, ಬಿದ್ದೋಗಿಂತ ಸ್ಥಿತಿಗಳಲ್ಲಿ, ಏನಿಲ್ಲದ ಹಾಗೆ ಸ್ಥಿತಿಗಳಲ್ಲಿ ನಾವು ಜೀವಿಸಿರ್ಬೋದು ಪ್ರಿಯರೇ. ಆದರೆ ದೇವರು ಈ ಮುಂಜಾನೆ ಸಮಯದಲ್ಲಿ ತನ್ನ ವಾಕ್ಯಗಳನ್ನು ಕಳಿಸಿ, ಆತನ ವಾಕ್ಯಗಳ ಮುಖಾಂತರವಾಗಿ ನಮ್ಮ ಜೊತೆಲಿ ಮಾತಾಡಿ, ನಮ್ಮನ್ನು ನಿಮ್ಮನ್ನು ಆತನು ಗುಣಪಡಿಸಿ, ನಮ್ಮ ನಾಶನ ಆಗಿದ್ದ ನಮ್ಮ ಜೀವಿತವನ್ನು ನಾಶದಿಂದ ತಪ್ಪಿಸಿ, ಆತನು ನಮ್ಮನ್ನು ಈ ಮುಂಜಾನೆ ಸಮಯದಲ್ಲಿ ಆತ ನಮ್ಮನ್ನು ಎಲ್ಲ ವಿಷಯದಲ್ಲಿ ನಮ್ಮನ್ನು ಬಿಡಿಸಿ, ನಮ್ಮನ್ನು ಕಾಯ್ದು ಕಾಪಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮಾಡಿದಂಥ ದೇವರು, ವಾಗ್ದಾನ ನಾವು ಎಲ್ಲ ವಿಷಯದಲ್ಲಿ ದೇವರು ನಮ್ಮ ಜೊತೆಲಿದ್ದು ಆತ ನಮ್ಮನ್ನು ನಡೆಸುವಂತ ದೇವರಾಗಿದ್ದಾರೆ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರಿಯರೇ. ಪರಿಶುದ್ಧನೇ, ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯ ತಂದೆ, ಎಷ್ಟು ಜನರ ಕುಟುಂಬದಲ್ಲಿ ತಂದೆ ಅನಾರೋಗ್ಯ ಸ್ಥಿತಿಯಲ್ಲಿದ್ದರು ಪ್ರಭಾ, ಅನಾರೋಗ್ಯ ಸ್ಥಿತಿಗಳನ್ನು ತೆಗೆದು ಆರೋಗ್ಯವನ್ನು ಕೊಡ್ರಿ ಪ್ರಭಾ. ಕಷ್ಟದಲ್ಲಿದ್ದಂಥ ಮಕ್ಕಳಿಗೆ ಕಷ್ಟದಿಂದ ಬಿಡುಗಡೆ ಮಾಡ್ರಿ ಪ್ರಭಾ. ಸಾಲ ಹಿಂಸೆಯಲ್ಲಿದ್ದಂಥ ಮಕ್ಕಳಿಗೆ ಸಾಲ ಸಮಸ್ಯೆಯಿಂದ ಬಿಡುಗಡೆ ಮಾಡ್ರಿ ಪ್ರಭಾ. ಯಾವ್ಯಾವ ವಿಷಯದಲ್ಲಿ ಕೆಲಸ ಕಾರ್ಯಗಳಿಗೋಸ್ಕರವಾಗಿ ತಂದೆ ಸಹಾಯಕ್ಕಾಗಿ ಎದುರು ನೋಡುವಂಥ ಮಕ್ಕಳಿಗೆ ಕೆಲಸ ಕಾರ್ಯಗಳನ್ನು ಒದಗಿಸಿಕೊಡ್ರಿ ಪ್ರಭಾ. ಹಣದ ಆಸೆ ತೊಂದರೆ ಇದ್ದಂಥ ಪ್ರತಿಯೊಂದು ವಿಷಯದಲ್ಲಿ ಪ್ರಭಾ ಹಣದ ಒಂದು ಸಹಾಯವನ್ನು ಮಾಡ್ರಿ ಪ್ರಭಾ. ಯಾವ್ಯಾವ ವಿಷಯದಲ್ಲಿ ತಂದೆ ಭಯ ಪಡುವಂತ ಅವರ ಜೀವಿತದಲ್ಲಿ ಪ್ರಭಾ ಎಲ್ಲವನ್ನು ಭಯವನ್ನು ತೆಗೆದಾಕಿ ಪ್ರಭಾ. ಅವ್ರಿಗೆಲ್ಲ ವಿಷಯದಲ್ಲಿ ತಂದೆ ನಿಮ್ಮ ವಾಕ್ಯಗಳ ಮುಖಾಂತರವಾಗಿ ತಂದೆ ನೀವು ಸಹಾಯಕವಾಗಿ ನೀವು ಗುಣಪಡಿಸ್ತಿದ್ರಿ ಅಂತ ಹೇಳಿ ನೀವು ವಾಗ್ದಾನ ಮಾಡಿದಂತ ದೇವರು ತಂದೆ, ಈ ವಾಗ್ದಾನ ಎಲ್ಲರ ಜೀವಿತದಲ್ಲಿ ತಂದೆ ಮುಂಜಾನೆ ಸಮಯ ಈ ಗಳಿಗೆಯ ನಿಮಿಷದಲ್ಲಿ ಪ್ರಭಾ ನೀವು ಆಶೀರ್ವಾದದ ಬಾಗಿಲು ತೆರಲ್ಪಳ್ಳತ್ರಿ ಅಂತ ಹೇಳಿ ನಾನು ನಂಬುತ್ತೇನೆ ಪ್ರಭಾ. ತಂದೆ ದೇವರು, ನೀವು ಸ್ವಸ್ಥ ಮಾಡುವಂತ ದೇವರು, ಬಿಡುಗಡೆ ಮಾಡುವಂತ ದೇವರು, ಗುಣಪಡಿಸುವಂತ ದೇವರು. ಈ ಮುಂಜಾನೆ ಸಮಯ ತಂದೆ ಪ್ರಾರ್ಥನೆ ಏಕೀಭವಿಸುವಂತ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ತಂದೆ ಅವರ ಆಶೆಗಳು ಆಕಾಂಕ್ಷೆಗಳೆಲ್ಲ ನೆರವೇರಿಸಿ ಪ್ರಭಾ. ಈ ವಾಗ್ದಾನ ಮುಖಾಂತರವಾಗಿ ಪ್ರಭಾ ಎಲ್ಲರ ಜೀವಿತದಲ್ಲಿ ತಂದೆ ನೀವು ಗುಣಪಡಿಸಿ, ನೀವು ಆಶೀರ್ವದಿಸಿ ಬಲಪಡಿಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ, ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ನಂಬಿ ವಿಶ್ವಾಸದಿಂದ ಈ ವಾಗ್ದಾನ ಕೇಳ್ತಿದ್ರು, ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡುವಂತರಾಗಿರ್ರಿ. ಮತ್ತು ಪ್ರತಿದಿನ ದೇವರು ತನ್ನ ಪರಿಶುದ್ಧವಾದ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆಲಿ ಆತನು ಮಾತಾಡುವಂಥ ದೇವ್ರ ಪ್ರಿಯರೇ. ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತರಾಗಿದ್ದೀವಿ ಪ್ರಿಯರೇ. ಮತ್ತು ಹೊಸೊಬ್ರು ಯಾರಾದರೂ ಚಾನಲ್ ನೋಡುವುದಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ದೇವರು ಈ ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ದೇವರು ಆಶೀರ್ವದಿಸಿ ಬಲಪಡಿಸಲಿ ಪ್ರಿಯರೇ. ಆಮೇನ್. God bless you.